ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾನು Hairstyle with vlog ಚಾನಲ್ನ ಯಶು ಆಚಾರ್ಯ. ನನ್ನ ಚಾನಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಮೈಸೂರಿನಲ್ಲಿರುವಂಥ ನಮ್ಮ ಮನೆಯನ್ನು ನಿಮಗೆ ತೋರಿಸೋಣ ಅಂದ್ಕೊಂಡಿದ್ದೀನಿ. ಮೈಸೂರು ನನ್ನ ಗಂಡನ ಮನೆ. ನಾನು ಜಾಸ್ತಿ ಇಲ್ಲಿರಲ್ಲ, ನನ್ನ ತವ್ರ ಮನೆಯಲ್ಲೇ ಇರ್ತೀನಿ. ಯಾಕೆ ಅಲ್ಲಿರ್ತೀನಿ ಅಂತ ಇನ್ನೊಂದು ವ್ಲಾಗಲ್ಲಿ ನಿಮಗೆ ಹೇಳ್ತೀನಿ ನಾನು ಡೀಟೇಲ್ಸ್ ಆಗಿ. ಸದ್ಯಕ್ಕೆ ಇಲ್ಲಿ ನಮ್ಮ ಹಸ್ಬೆಂಡ್ ಮನೆ ನಿಮಗೆ ತೋರಿಸೋಣ ಅಂದ್ಕೊಂಡಿದ್ದೀನಿ. ನೋಡಿ, ಇದೇ ಮನೆಯಲ್ಲಿ ನಾನು ಇರೋದು ಇವಾಗ ಸದ್ಯಕ್ಕೆ. ಅಂದರೆ ಈ ಮನೆ ನಾವು ಮೊದಲು ಬೇರೆ ಕಡೆ ಇದ್ವಿ, ಇವಾಗ ಒಂದು ವೀಕ್ ಆಯಿತು ಮನೆನ ಚೇಂಜ್ ಮಾಡಿದ್ದಾರೆ. ಎಲ್ಲ ನಮ್ಮ ಅತ್ತೆನೇ ಎಲ್ಲ ಚೇಂಜ್ ಮಾಡಿ ಎಲ್ಲ ಸೆಟಪ್ ಮಾಡಿದ್ದಾರೆ ಸದ್ಯಕ್ಕೆ.
ಪೂರ್ತಿಯಾಗಿ ಸೆಟ್ ಆಗಿಲ್ಲ ಇನ್ನು,
ಆದರೂ ಕೂಡ ನಿಮ್ಗೆ ತೋರಿಸೋಣ ಅಂದ್ಕೊಂಡು ವಿಡಿಯೋ ಮಾಡ್ತಾ ಇದ್ದೀನಿ. ಜೊತೆಗೆ ನಮ್ಮ ಹೊಸ ಮನೆ ಕಟ್ಟಿಸ್ತಾ ಇದ್ದಾರೆ, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ. ನೋಡಿ, ಇದೇ ಎಂಟ್ರೆನ್ಸು. ಎಂಟ್ರೆನ್ಸ್ ಆಗ್ತಿದಂಗೆ ಒಂದು ಹಾಲ್ ಇದೆ, ಹಾಗೆ ಪಕ್ಕದಲ್ಲಿ ರೈಟ್ ಸೈಡು ದೇವ್ರ ಕೋಣೆ ಇದೆ. ಮೇಲ್ಗಡೆ ಎಲ್ಲ ಸ್ವಲ್ಪ ಸೆಲ್ಫ್ಗಳೆಲ್ಲ ಇದೆ. ಮೇಲ್ಗಡೆ ಎಲ್ಲ ವಸ್ತುಗಳನ್ನ ಇಟ್ಕೋಬಹುದು, ಅಷ್ಟು ಸ್ಪೇಷಿಯಸ್ ಆಗಿದೆ. ಆದರೆ ಮೊದಲಿದ್ದ ಮನೆಗಿಂತ ಇದು ತುಂಬ ಚಿಕ್ಕದಿದೆ. ಈಗ ನಾವು ಮನೆ ಕಟ್ಟಿಸ್ತಾ ಇರೋದು ಕೂಡ ಸ್ವಲ್ಪ ದೊಡ್ಡನೇ ಇದೆ, ಎರಡು ರೂಮು ಎಲ್ಲ ಬರುತ್ತೆ. ಮೊದಲಿದ್ದ ಮನೆಗೆ ಕೂಡ ಎರಡು ರೂಮ್ ಎಲ್ಲ ಇತ್ತು, ಇದು ಒಂದೇ ರೂಮ್ ಇದೆ ಇಲ್ಲಿ.
ಮನೆ ಸ್ವಲ್ಪ ಚಿಕ್ಕದಾಗಿದೆ, ಆದರೂ ಕೂಡ ಅಡ್ಜಸ್ಟ್ ಮಾಡಿಕೊಂಡು ಎಲ್ಲ ನೀಟಾಗಿ ಸೆಟ್ ಮಾಡಿದ್ದಾರೆ. ಪೂಜೆ ಎಲ್ಲ ಇತ್ತು, ನಮ್ಮ ಅತ್ತೆನೇ ಪಾಪ ಎಲ್ಲ ಸೆಟ್ ಮಾಡಿದ್ದು. ಹಾಗೆ ನಮ್ಮ ಹಸ್ಬೆಂಡು ಕೂಡ ಸ್ವಲ್ಪ ಹೆಲ್ಪ್ ಮಾಡಿದ್ದಾರೆ.
ಅಡುಗೆ ಮನೆಯಲ್ಲೇ ಫ್ರಿಜ್ಜು ಕೂಡ ಇಟ್ಕೊಂಡಿದ್ದಾರೆ. ಫ್ರಿಜ್ಜಲ್ಲಿ ತರಕಾರಿ, ಹಾಲು, ಮೊಸರು, ಸ್ವಲ್ಪ ದಿನಸಿ ಎಲ್ಲ ಇಟ್ಟಿದ್ದಾರೆ. ನೀಟಾಗಿ ಜೋಡಿಸ್ಕೊಳ್ಳೋಕೆ ಟೈಮ್ ಸಿಕ್ಕಿಲ್ಲ ಅತ್ತೆಗೆ, ಹಾಗಾಗಿ ಎಲ್ಲ ಹಾಗೆ ಇಟ್ಟಿದ್ದಾರೆ. ನಾನು ಇವಾಗೆಲ್ಲ ನೀಟಾಗಿ ಜೋಡಿಸ್ಬೇಕು.
ನಾನು ಬಂದು ಮನೆಗೆ ಬಂದು ಟೂ ಡೇಸ್ ಆಗಿತ್ತು ಅಷ್ಟೇ. ನೋಡಿ, ಇದು ಹಾಲು. ಯುವಾನಿ ಆಟ ಆಡ್ತಾ ಇದ್ದಾಳೆ, ಹಾಯ್ ಮಾಡ್ತಾ ಇದ್ದಾಳೆ, ವಿಡಿಯೋ ಮಾಡ್ತಿದ್ದೀನಿ ಅಂತ ಗೊತ್ತಾಯ್ತು ಅವಳಿಗೆ. ನೋಡಿ, ಅದಾದ ನಂತರ ಇದೇ ಒಂದು ರೂಮು. ಮನೇಲಿ ತುಂಬ ವಸ್ತುಗಳಿದ್ದರಿಂದ ಎಲ್ಲನೂ ಕವರಲ್ಲಿ ಕಟ್ಟಿ ಅಲ್ಲಿ ಇಲ್ಲಿ ಅಂತ ಹಾಕಿಟ್ಟಿದ್ದಾರೆ. ಬ್ಯಾಗ್ಗಳಲ್ಲೆಲ್ಲ ತುಂಬಿ ಹಾಗೆ ಇಟ್ಟಿದ್ದಾರೆ. ಹೊಸ ಮನೆಯಲ್ಲೂ ಕೂಡ ಸ್ವಲ್ಪ ಎಲ್ಲ ವಸ್ತುಗಳನ್ನ ಅಲ್ಲೂ ಕೂಡ ಇಟ್ಟಿದ್ದಾರೆ. ಇವಾಗ ನೋಡಿ, ಇದೇ ಒಂದು ರೂಮು. ವಾಶ್ರೂಮ್ ಎಲ್ಲ ಹೊರಗಡೆ ಇದೆ, ನಾವಿರೋದು ಫಸ್ಟ್ ಫ್ಲೋರ್ ಅಲ್ಲಿ.
ವಾಶ್ರೂಮು ಈ ಸ್ಟೇರ್ ಕೇಸಲ್ಲಿ ಇಲ್ಲೇ ಪಕ್ಕದಲ್ಲಿದೆ. ಅಲ್ಲಿ ಒಳಗಡೆ ಏನು ತೋರಿಸಲ್ಲ, ಸಿಂಪಲ್ ಆಗಿ ಚಿಕ್ಕದಿದೆ. ಪೂರ್ತಿಯಾಗಿ ವಿಡಿಯೋನ ನೋಡಿ, ಹೊಸ ಮನೆನೂ ಕೂಡ ತೋರಿಸ್ತೀನಿ ನಿಮ್ಗೆ ಇವಾಗ.
ಹೊರಗಡೆ ವ್ಯೂಸ್ ಈ ರೀತಿ ಕಾಣಿಸುತ್ತೆ ನೋಡಿ. ನಮ್ಗೆ ಇಲ್ಲಿ ಮಾಲ್ ಒಂದು ಹತ್ರ ಇದೆ, ಮತ್ತೆ ಅರಮನೆನೂ ಕೂಡ ಇಲ್ಲಿಂದ ಹತ್ರ ಒಂದೆರಡು ಕಿಲೋಮೀಟರ್ ಆಗ್ಬೋದಷ್ಟೇ. ಇವಾಗ ತೋರಿಸ್ತಿದ್ದೀನಿ ನೋಡಿ, ಇದು ನಮ್ಮ ಹೊಸ ಮನೆ ಕಟ್ಟಿಸ್ತಾ ಇರೋದು. ಅಲ್ಲೂ ಕೂಡ ನಿಮಗೆ ಕರ್ಕೊಂಡು ಹೋಗ್ತೀನಿ. ಎಲ್ಲೂ ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ನೋಡಿ. ಹಾಗೆ ನಮ್ಮ home tour ಇಷ್ಟ ಆಗ್ತಿದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಕೆಲವರು ಸಬ್ಸ್ಕ್ರೈಬ್ ಮಾಡಲ್ಲ, ಹಾಗೆ ವಿಡಿಯೋನ ನೋಡ್ತಾ ಇರ್ತಾರೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ.
ಬನ್ನಿ, ಇವಾಗ ನಮ್ಮ ಹೊಸ ಮನೆಗೆ ಕರ್ಕೊಂಡು ಹೋಗ್ತೀನಿ.
ಅವನ ಹೆಸರು ಎಂತದ? ಹೆಸರು ಎಂತದ?
ಚಿನ್ನಾರಿ.
ಚಿನ್ನಾರಿ, ಚಿನ್ನಾರಿ ಕರಿ.
ಚಿನ್ನಾರಿ, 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 ಚಿನ್ನಾರಿ.
ಇದೇ ನೋಡಿ ನಮ್ಮ ಅರ್ಧಂಬರ್ಧ ಕಟ್ಟಿರೋ ಮನೆ. ಒಂದು ಐದು ವರ್ಷ ಆಯಿತು ಕಟ್ತಾನೆ ಇದ್ರೆ ಕಟ್ತಾನೆ ಇದ್ರೆ ಅನಿವಾರ್ಯ ಕಾರಣಗಳಿಂದ ಪೂರ್ತಿ ಮಾಡೋಕ್ಕಾಗಿಲ್ಲ. ಇವಾಗ ಮತ್ತೆ ಸ್ಟಾರ್ಟ್ ಮಾಡ್ತಾರೆ ಸದ್ಯದಲ್ಲೇ. ಅಷ್ಟರೊಳಗಡೆ ಸ್ವಲ್ಪ ಮನೆನ ತೋರಿಸ್ಬಿಡೋಣ. ಪೂರ್ತಿ ಆದಮೇಲೆ ಇನ್ನೊಂದು ಸಾರಿ ನಿಮಗೆ ಫುಲ್ ಕಂಪ್ಲೀಟ್ ಆದ ಮನೆನೂ ಕೂಡ ತೋರಿಸ್ತೀನಿ. ಇದೇ ಎಂಟ್ರೆನ್ಸು. ಬಾಗಿಲೆಲ್ಲ ಟೀ ವುಡ್ಡಿಂದ ಮಾಡಿದ್ದಾರೆ. ಅದು ಹಾಳಾಗಬಾರ್ದು ಅಂತ ಏನೇನೋ ಹಚ್ಚಿಟ್ಟಿದ್ದಾರೆ, ನನಗೂ ಕರೆಕ್ಟಾಗಿ ಗೊತ್ತಿಲ್ಲ. ನೋಡಿ, ಇದು ಹಾಲ್. ಎಂಟ್ರೆನ್ಸ್ ಆಗ್ತಿದ್ದಂಗೆ ಇದೊಂದು ಹಾಲ್ ಇದೆ. ಯುವಾನಿನೂ ಬಂದ್ಲು. ಇವಳು ನನ್ನ ನಾದ್ನಿ ಮಗಳು. ಹಾಗೆ ಹಾಲಲ್ಲಿ ಒಂದು ವಿಂಡೋನು ಕೂಡ ಇಟ್ಟಿದ್ದಾರೆ. ಆಮೇಲೆ ಈ ಕಡೆ ಒಂದು ಆರ್ಚ್ ತರ ಬರುತ್ತೆ. ಸದ್ಯಕ್ಕೆ ಇವಾಗ ಇನ್ನೂ ರೆಡಿ ಮಾಡಿಲ್ಲ. ಆಮೇಲೆ ಡೋರ್ ಎಲ್ಲ ಟೆಂಪ್ರರಿ ಡೋರ್ ಹಾಕಿಟ್ಟಿದ್ದಾರೆ. ವಿಂಡೋ ಇದೆ ಈ ಕಡೆ ಒಂದು. ಹಾಗೆ ಎಂಟ್ರೆನ್ಸ್ ಆಗ್ತಿದ್ದಂಗೆನೆ ರೈಟ್ ಸೈಡು ರೂಮ್ಗಳಿವೆ ನೋಡಿ. ಸ್ಟಾರ್ಟಿಂಗ್ ಇದು ದೊಡ್ಡದೊಂದು ರೂಮು. ಈ ರೂಮ್ಗೆ ಅಟ್ಯಾಚ್ ಬಾತ್ರೂಮು ಕೂಡ ಇದೆ ನೋಡಿ. ಟೆಂಪ್ರರಿ ಡೋರ್ ಕೂಡ ಇದಕ್ಕೆ ಹಾಕಿಟ್ಟಿದ್ದಾರೆ ಸದ್ಯ. ಯಾಕಂದ್ರೆ ಇಲ್ಲಿ ವಾಷಿಂಗ್ ಮಿಷಿನ್ ಇಟ್ಟಿದ್ದಾರೆ. ಆ ಮನೆಯಲ್ಲಿ ಜಾಗ ಇಲ್ಲ ವಾಷಿಂಗ್ ಮಿಷಿನ್ ಇಡಕ್ಕೆ, ಹಾಗಾಗಿ ಇಲ್ಲೇ ತಂದು ಇಟ್ಟಿದ್ದಾರೆ. ನಾವು ಬೇರೆ ಮನೆ ಇದ್ರಲ್ವಾ, ಅಲ್ಲಿಂದ ಎಲ್ಲ ಶಿಫ್ಟ್ ಮಾಡುವಾಗ ಕೆಲವೊಂದು ಐಟಮ್ ಎಲ್ಲ ಇಲ್ಲೇ ಇಟ್ಟಿದ್ದಾರೆ. ಇವಾಗಿರೋ ಮನೇಲಿ ಸ್ವಲ್ಪ ಜಾಗ ಕಡಿಮೆ ಇದೆ ಅಂತ. ಹಾಗೆ ಟೆಂಪ್ರರಿ ಬಾತ್ರೂಮ್ ಕೂಡ ಮಾಡಿಟ್ಟಿದ್ದಾರೆ. ಯಾಕಂದ್ರೆ ಇಲ್ಲಿ ವಾಷಿಂಗ್ ಮಿಷಿನ್ ಇದೆ, ಬಟ್ಟೆ ಎಲ್ಲ ಇಲ್ಲೇ ತೊಳೆದು ಹಾಕೋದು. ಹಾಗಾಗಿ ಇರ್ಲಿ ಅಂತ ಒಂದು ವಾಶ್ರೂಮ್ ಕೂಡ ಟೆಂಪ್ರರಿ ರೆಡಿ ಮಾಡಿಟ್ಟಿದ್ದಾರೆ. ಬಟ್ಟೆಗಳ ರಾಶಿ ಇದೆ, ಗಲೀಜಿದೆ ಅಂತ ಯಾರು ಬ್ಯಾಡ್ ಕಮೆಂಟ್ ಮಾಡೋಕ್ ಹೋಗ್ಬೇಡಿ. ಯಾಕಂದ್ರೆ ಮನೆ ಶಿಫ್ಟ್ ಮಾಡಿದ್ರಲ್ವಾ, ಅದಕ್ಕೆ ನಮ್ಮ ಅತ್ತೆ ಎಲ್ಲ ಸ್ವಲ್ಪ ಕ್ಲೀನು ಇರೋ ಬರೋ ಬಟ್ಟೆ ಎಲ್ಲ ವಾಷಿಂಗ್ ಮಿಷನ್ ಹಾಕಿ ವಾಶ್ ಮಾಡಿ ಕ್ಲೀನ್ ಮಾಡಿ ಇಡೋಣ ಅಂತ ಎಲ್ಲ ರಾಶಿ ಹಾಕೊಂಡ್ ಬಿಟ್ಟಿದ್ದಾರೆ. ಹಾಗಾಗಿ ಬಟ್ಟೆಗಳ ರಾಶಿ ಆಗಿದೆ ಇಲ್ಲಿ. ಅವ್ರ ಮೇಲ್ಗಡೆ ಬಟ್ಟೆ ಒಣಸೋಕ್ ಹೋಗಿದ್ದಾರೆ ಇವಾಗ. ಬೆಡ್ರೂಮ್ ಪಕ್ಕದಲ್ಲೇ ದೇವ್ರ ಕೋಣೆ ಇದೆ. ಎರಡು ಬೆಡ್ರೂಮ್ ಇದೆ, ಆ ಕಡೆ ಒಂದು ಈ ಕಡೆ ಒಂದು, ಮಧ್ಯ ದೇವ್ರ ಕೋಣೆ ಬಂದಿದೆ ನೋಡಿ. ಇದೊಂದು ರೂಮು. ಈ ರೂಮ್ ಕೂಡ ದೊಡ್ಡದಾಗಿ ಇದೆ. ಇದಕ್ಕೂ ಕೂಡ ಅಟ್ಯಾಚ್ ಬಾತ್ರೂಮ್ ಇದೆ. ಎರಡು ರೂಮ್ಗೂ ಅಟ್ಯಾಚ್ ಬಾತ್ರೂಮ್ ಮಾಡಿಸಿದ್ದಾರೆ ನೋಡಿ. ತುಂಬಾ ದೊಡ್ಡ ಇದೆ, ವಿಡಿಯೋದಲ್ಲಿ ಚಿಕ್ಕದಾಗಿ ಕಾಣಿಸುತ್ತೋ ಗೊತ್ತಿಲ್ಲ. ಹಾಗೆ ಇಲ್ಲೊಂದು ವಾಷಿಂಗ್ ಮಿಷಿನ್, ಹಳೆ ವಾಷಿಂಗ್ ಮಿಷಿನ್ ಇಟ್ಟಿದ್ದಾರೆ. ಇದು ಅಟ್ಯಾಚ್ ಬಾತ್ರೂಮು. ಇಲ್ಲಿ ತುಂಬಾ ಕತ್ಲೆ ಇದೆ ಇಲ್ಲಿ, ಹಾಗಾಗಿ ತೋರ್ಸಕ್ಕಾಗಲ್ಲ. ನಮ್ ಕರಾವಳಿ ಸೈಡು ಮನೆ ಕಟ್ಟಿ ಎದುರುಗಡೆ ಎಲ್ಲ ಫುಲ್ ಜಾಗ ಇರುತ್ತೆ, ಮತ್ತೆ ಹಿತ್ಲು ಇರುತ್ತೆ, ಹಿಂದ್ಗಡೆ ಎಲ್ಲ ಜಾಗ ಫುಲ್ ಇರುತ್ತೆ, ಮಧ್ಯೆ ಮನೆ ಇರುತ್ತೆ. ಆದ್ರೆ ಇಲ್ಲಿ ಮೈಸೂರಲ್ಲಿ ಎಲ್ಲ ಜಾಗದಲ್ಲೂ ಫುಲ್ ಮನೆನೇ ಕಟ್ಟಿರ್ತಾರೆ. ಕೆಲವರು ಇಷ್ಟೊಂದ್ ಚಿಕ್ಕ ಮನೆಗೆ ವಿಡಿಯೋ ಮಾಡ್ಬೇಕಿತ್ತ ಅನ್ಕೊಂತಾರೆ ಅಥವಾ ಕಮೆಂಟ್ ಮಾಡ್ಬೋದು, ಅದಕ್ಕೆ ಹೇಳ್ತಿದ್ದೀನಿ. ಮೂರು ನಾಲ್ಕು ರೂಮ್ ಇದ್ರೇನೆ ಅವ್ರಿಗೆ ದೊಡ್ಡ ಮನೆ ಅನ್ಕೊಂತಾರೆ, ಬಟ್ ನಮ್ಗೆ ಇದೇ ದೊಡ್ಡ ಮನೆ. ನೋಡಿ, ಇದೇ ಕಿಚನ್ ರೂಮು. ಅಡ್ಗೆ ಮನೆ ಪಕ್ಕದಲ್ಲೇ ಇನ್ನೊಂದು ಹಿಂದ್ಗಡೆಗೆ ಡೋರ್ ಇಟ್ಟಿದ್ದಾರೆ ನೋಡಿ. ಇದು ರೈಟ್ ಸೈಡು ಒಂದು ಕಾಮನ್ ಬಾತ್ರೂಮ್ ಆಗತ್ತೆ ಇಲ್ಲಿ. ನಂತರ ಇದು ಹಿಂದ್ಗಡೆಯಿಂದ ಎದುರುಗಡೆ ಹೋಗುವಂತ ದಾರಿ.
ಇದೇ ನಮ್ಮ ಸುಂದರವಾದ ಕನಸಿನ ಮನೆ. ಈ ಮನೆ ಕಟ್ಟೋಕೆ ತುಂಬಾ ಜಾಸ್ತಿ ಕಷ್ಟಪಟ್ಟಿದಂದ್ರೆ ನಮ್ಮ ಅತ್ತೆನೆ. ಇವಾಗ ಜೊತೆಗೆ ನಮ್ಮ ಹಸ್ಬೆಂಡ್ ಕೂಡ ಕೈ ಜೋಡಿಸಿದ್ದಾರೆ. ನೋಡ್ಬೇಕು, ಆದಷ್ಟು ಬೇಗ ಕಂಪ್ಲೀಟ್ ಆಗ್ಲಿ ಅಂತ ಎಲ್ರು ದೇವ್ರ ಹತ್ರ ಕೇಳ್ಕೊಳ್ಳಿ. ಹಾಗೆ ಇದೊಂದು ತೋರ್ಸಕ್ಕೆ ಮರ್ತೋಗಿದೆ, ಇದು ಸಂಪ್ ಅಂತಾರೆ ಇಲ್ಲಿ. ನಮ್ ಕರಾವಳಿ ಸೈಡ್ ಎಲ್ಲ ಬಾವಿ ಇರುತ್ತೆ, ಬಟ್ ಇಲ್ಲಿ ಬಾವಿ ಇರಲ್ಲ. ಈ ರೀತಿ ಮನೆ ಎದುರುಗಡೆನೆ ಅಥವಾ ಸೈಡ್ ಅಲ್ಲಿ ಎಲ್ಲಾದ್ರೂ ಸಂಪ್ ಮಾಡಿರ್ತಾರೆ. ಸಂಪ್ ಅಂದ್ರೆ ದೊಡ್ಡದೊಂದು ಟಾಂಕಿ, ಅದ್ರಲ್ಲಿ ಕಾವೇರಿ ನೀರು ಡೈಲಿ ಮಾರ್ನಿಂಗ್ ಮತ್ತೆ ಈವ್ನಿಂಗ್ ಬರುತ್ತೆ. ಡೈರೆಕ್ಟ್ ಆಗಿ ಅದ್ರೊಳಗಡೆ ಬೀಳುತ್ತೆ. ಅಲ್ಲಿಂದ ನಾವು ಡೈರೆಕ್ಟ್ ಆಗಿ ಮೇಲ್ಗಡೆ ಪಂಪ್ ಸೆಟ್ ಹಾಕಿ ತಗೊಳ್ತಾರೆ. ಯಾವ ರೀತಿ ನಾವು ಬಾವಿಗೆ ಹೇಗೆ ಪಂಪ್ ಸೆಟ್ ಹಾಕಿ ನೀರೆಲ್ಲ ತಗೊಳ್ತೀವಿ ಮನೆಗೆಲ್ಲ, ಅದೇ ತರನೇ ಸೇಮ್. ನೋಡಿ, ಮೇಲ್ಗಡೆ ಟೆರೆಸ್ ತೋರಿಸ್ತಾ ಇದ್ದೀನಿ. ಬಟ್ಟೆ ಎಲ್ಲ ಒಣಗಾಕಿದ್ದಾರೆ. ಅಲ್ಲೇ ವಾಷಿಂಗ್ ಮಿಷಿನ್ ಅಲ್ಲಿ ವಾಶ್ ಮಾಡಿ ಮಾಡಿ ಇಲ್ಲಿ ಬಟ್ಟೆ ಎಲ್ಲ ಒಣಗಾಕಿದ್ದಾರೆ. ತುಂಬಾ ದಿನದಿಂದ ಯಾವುದೇ ಹೇರ್ ಕೇರ್ ಅಥವಾ ಹೇರ್ ಸ್ಟೈಲ್ ವಿಡಿಯೋ ಮಾಡ್ತಾ ಇಲ್ಲ. ಯಾರು ಬೇಜಾರ್ ಮಾಡ್ಕೊಳಕ್ ಹೋಗ್ಬೇಡಿ, ಮುಂದೆ ಯೂಸ್ಫುಲ್ ಆದ ವಿಡಿಯೋ ಮಾಡ್ತೀನಿ. ಹಾಗೆ ನಾನು ಮಾಡಿರೋ ಶಾಂಪೂ ತುಂಬಾ ಆರ್ಡರ್ಸ್ ಬರ್ತಾ ಇದೆ, ಅದ್ರ ಬಗ್ಗೆನೂ ಇನ್ನೊಂದು ವಿಡಿಯೋನ ಮಾಡ್ತೀನಿ ಸದ್ಯದಲ್ಲೇ.
ನಿಮಗೆ ನಮ್ಮ home tour ಇಷ್ಟ ಆಗಿದೆ ಅನ್ಕೊಂತೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮುಂದೆ ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗ್ತೀನಿ.
ಪೂರ್ತಿಯಾಗಿ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you so much for your support.